ಇವತ್ತು ಅನ್ನಪೂರ್ಣೇಶ್ವರಿ ಸ್ಟೇಷನ್ ಬಳಿ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಕೂಡಲೇ ಈ ಸಾಮಿಯಾನನ ತೆಗಿಬೇಕು. ಜನರು ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ಮೇಲೆ ನಗೆ ಪಾಟ್ಲಾಗ್ತಾ ಇದೆ ಇವತ್ತು. ಯಾಕೆ ಅಂದರೆ ಒಂದು ಪೊಲೀಸ್ ಇಲಾಖೆಗೆ ಭದ್ರತೆ ಕೊಡೋ ಶಕ್ತಿ ಇಲ್ವಾ? ಜನರು ಕೇಳ್ತಾ ಇರೋದು ಇದು. ಯಾಕೆ ಅಂದರೆ ಈಗ ಏನೋ ಒಂದು ಅಹಿತಕರ ಘಟನೆ ಆದರೆ ನಾವು ನಂಬಿರೋದೇ ಪೊಲೀಸವ್ರನ್ನ. ಇವತ್ತೇನೋ ಒಂದು ಸಮಸ್ಯೆ ಆದರೆ ನಂಬಿರೋದೇ ಪೊಲೀಸ್ನ. ಇವತ್ತು ಪೊಲೀಸರೇ ಎಲ್ಲೋ ಒಂದು ಕಡೆ ಸಾಮಿಯಾನ ಹಾಕೊಂಡು ಎಲ್ಲೋ ಅವ್ರಿಗೆ ಅವ್ರ ರಕ್ಷಣೆ ತಗೊಂತಾ ಇದ್ದಾರೆ ಅಂದರೆ ಪೊಲೀಸು ಪವರ್ ಇಷ್ಟೇನಾ ಅಂತ ಹೇಳಿ ಎಲ್ಲ ಪ್ರಶ್ನೆ ಮಾಡ್ತಾವ್ರೆ. ಅದರಿಂದ ನಾವು ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಆಗ್ರಹ ಮಾಡ್ತಾ ಇದ್ದೇವೆ, ಕೂಡಲೇ ಸಾಮಿಯಾನ ತೆಗಿರಿ, ನಿಮ್ಮ ಪವರ್ನ ತೋರಿಸಿ, ನೀವು ನಗೆ ಪಾಟ್ಲಿಗೆ ಈಡಾಗಬೇಡಿ. ಯಾಕೆ ಅಂದ್ರೆ ನಿಮ್ಮನ್ನ ನಿಭಾಯಿಸೋ ಶಕ್ತಿ ಇದೆ. ಇವತ್ತು ನಿಭಾಯಿಸೋ ಶಕ್ತಿ ಇರೋದ್ರಿಂದಾನೇ darshan ಅವ್ರನ್ನ ಕರ್ಕೊಂಡ್ಬಂದು ತಾವು ಶಿಕ್ಷೆಗೆ ಒಳಪಡಿಸ್ತಾ ಇದ್ದೀರಿ. ಆದ್ರಿಂದ ಕೂಡಲೇ ಜನರಿಗೆ ಒಂದ್ ಶಕ್ತಿ ಬರಬೇಕು, ಮನವರಿಕೆ ಆಗ್ಬೇಕು, ಜನರ ಪರವಾಗಿ ನೀವು ನಿಲ್ಬೇಕು, ನೀವು ನಗೆ ಪಟ್ಲಿಗೆ ಈಡಾಗಬಾರ್ದು ಅಂತ ಹೇಳಿ ನಾವು ಒತ್ತಡ ಮಾಡಿದ್ದೀವಿ, ಆಗ್ರಹ ಮಾಡಿದ್ದೀವಿ. ಕಮಿಷನರ್ ಸಾಹೇಬ್ರು ಬರ್ತಾರೆ, ಕೂಡಲೇ ಅದ್ರ ಬಗ್ಗೆ ತೀರ್ಮಾನ ತಗೊಂತಾರೆ. ಇವತ್ತು ಸಂಜೆ ಒಳಗಡೆ ಅಂತ ಏನು ಹೇಳಿದ್ದಾರೆ. ಏನಾದ್ರೂ ಇವರು ತೆಗ್ದಿಲ್ಲ ಅಂದ್ರೆ ನಾಳೆ ಮತ್ತೆ ನಾವು ಬರ್ತೇವೆ. ಎಲ್ಲ ಸಂಘಟನೆಗಳು 144 ಸೆಕ್ಷನ್ ಇದ್ರೂ ಕೂಡ ಲೆಕ್ಕಿಸದೆ ನಾವೇ ಬಂದು ಆ ಸಾಮಿಯನ್ನ ತೆಗ್ದು ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಡ್ಬೇಕು. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂದ್ರೆ ನಾವು ಇದ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿ ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡಿದ್ದೇವೆ. ಪೊಲೀಸ್ ಇಲಾಖೆಗೆ ನಾವು ಆಗ್ರಹನೂ ಮಾಡ್ತಾ ಇದ್ದೇವೆ, ಮನವಿನೂ ಕೊಡ್ತಾ ಇದ್ದೇವೆ, ಎಚ್ಚರಿಕೆನೂ ಕೊಡ್ತಾ ಇದ್ದೇವೆ. ಯಾಕೆ ಅಂದ್ರೆ ಪೊಲೀಸ್ ಇಲಾಖೆ ಜನರ ಪರವಾಗಿ ನಿಲ್ಬೇಕು, ಜನರು ಸಾಮಾನ್ಯರ ಪರವಾಗಿ ನಿಲ್ಬೇಕು. ಜನರಿಗೆ ಇವರು ಮಾಡುವಂತ ಕೆಲಸ ನೋಡಿ, ಒಂದೇ ಕಾನೂನು, darshan ಆದ್ರೂ ಬಿಡೋದಿಲ್ಲ, ಸಾಮಾನ್ಯ ಜನರು ಆದ್ರೂ ಬಿಡೋದಿಲ್ಲ, ಯಾವುದೇ ರಾಜಕಾರಣಿ ಆದ್ರೂ ಬಿಡೋದಿಲ್ಲ ಅಂತ ಹೇಳಿ ತೋರ್ಸ್ಕೊಡ್ಬೇಕು ಅಂತ ಹೇಳಿ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಂತೀವಿ.
ಯಾರಿಗೂ ಇಲ್ದಿರೋ ಫೆಸಿಲಿಟಿ darshan ಗೆ ಯಾಕೆ ಅಂತ?
ಹೌದು, ಇವತ್ತೆಲ್ಲೋ ಒಂದ್ ಕಡೆ ಸಂಶಯ ಬಂದಿದೆ, ಇವತ್ತೆಲ್ಲೋ ಒಂದ್ ಕಡೆ ಅನುಮಾನದಿಂದ ಪೊಲೀಸ್ ಇಲಾಖೆ ಮೇಲೆ ನೋಡೋ ಅಂತ ಒಂದು ಸಂದರ್ಭ ಒದಗಿ ಬಂದಿದೆ. ಯಾಕೆ darshan ಸೆಲೆಬ್ರಿಟಿ ಇರ್ಬೋದು, ಪ್ರಭಾವಿ ವ್ಯಕ್ತಿ ಇರ್ಬೋದು, ಅದರಿಂದ ಅವ್ರಿಗೆ ಅಲ್ಲಿ ಓಡಾಡ್ಲಿಕ್ಕಾಗಿರ್ಲಿ, ಅವ್ರಿಗೆ ಸಿಗರೇಟ್ ಕೊಡ್ಲಿಕ್ಕಾಗಿರ್ಲಿ, ಇನ್ನೊಂದು ಫೆಸಿಲಿಟಿ ಮಾಡ್ಲಿಕ್ಕಾಗಿರ್ಲಿ, ಒಂದು ಸಂದರ್ಭದಲ್ಲಿ ಯಾರಿಗೂ ಗೊತ್ತಾಗಬಾರ್ದು, ಮಾಧ್ಯಮದವ್ರಿಗೆ ಗೊತ್ತಾಗಬಾರ್ದು, ಜನರಿಗೆ ಗೊತ್ತಾಗಬಾರ್ದು ಅನ್ನೋ ಒಂದ್ ರೀತಿ, ಆ ರೀತಿ ಜನರ ಭಾವನೆಗಳಲ್ಲಿ ಒದಗ್ ಬರ್ತಾ ಇದೆ. ಅಂದ್ರೆ ಸಂಶಯ ಮೂಡ್ತಾ ಇದೆ. ಪೊಲೀಸರು ಹಂಗ್ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸವ್ರ ಮೇಲೆ ಆ ರೀತಿ ಅನುಮಾನ ಬರ್ತಾ ಇರೋದ್ರಿಂದ ಪೊಲೀಸರು ಕೂಡಲೇ ಇದನ್ನ ಆ ಅನುಮಾನ ಹೋಗ್ಲಾಡ್ಸ್ಲಿಕ್ಕೆ ಕೂಡಲೇ ಆ ಸಾಮಿಯಾನ ತೆಗೆದು ಜನರಿಗೆ ಆ ಅನುಮಾನದಿಂದ ಹೊರಗಡೆ ಬರ್ಲಿಕ್ಕೆ ಒಂದು ರೀತಿಯ ಅವರು ನಾವು ಜನರ ಜೊತೆ ನಿಲ್ಬೇಕು ಅಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಂತೀವಿ.